ಬಾಕ್ಸ್ನಲ್ಲಿ ನಾನು ಕನ್ನಡ ಜೊತೆಗೆ ಇಂಗ್ಲೀಷ್ ಆಗಿರ್ಬೋದು, Hindi, history, sociology, political science, ಎಕನಾಮಿಕ್ಸಲ್ಲಿನೂ ಕೂಡ ವಿಡಿಯೋಗಳು ಬರ್ತಾ ಇದ್ದಾವೆ. ಅವುಗಳನ್ನು ಸಹಿತ ನೋಡಿ ಅಂತ ಹೇಳ್ತಾ, ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ ರಾಗಿ ಮುದ್ದೆ ಗದ್ಯ ಪಾಠದ ಪ್ರಶ್ನೋತ್ತರಗಳನ್ನು ನೋಡೋಣ. ಅಭ್ಯಾಸ ಮುಖ್ಯ ಪ್ರಶ್ನೆ 1, ಸಂದರ್ಭ ಸೂಚಿಸಿ ಉತ್ತರಿಸಿರಿ. ಮೊದಲ ವಾಕ್ಯ, ಅಂಗೈಯಲ್ಲಿ ಮತ್ತೊಂದು ಮುದ್ದೆ ಪ್ರತ್ಯಕ್ಷ. ಫಸ್ಟ್ ಆಯ್ಕೆ ಬರಿಬೇಕು. ಈ ವಾಕ್ಯವನ್ನು ಚ ಹ ರಘುನಾಥರವರ ರಾಗಿ ಮುದ್ದೆ ಎಂಬ ಗದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಆಯ್ಕೆ ಆಯಿತು. ಸಂದರ್ಭ, ಲೇಖಕರು ದುಡಿಯುವ ಹಳ್ಳಿಯ ಜನರು ಮುದ್ದೆ ತಿನ್ನುವ ಪ್ರಸಂಗವನ್ನು ನೆನಪಿಸಿಕೊಂಡು ಈ ಮಾತುಗಳನ್ನು ಹೇಳ್ತಾರೆ. ವಿವರಣೆ, ಹಳ್ಳಿಯ ದುಡಿಯುವ ಜನರ ಬದುಕಿನ ಚಿತ್ರಣ, ಹೊಲದ ಬದಿಯ ಮರದ ನೆರಳಲ್ಲಿ ಮಧ್ಯಾಹ್ನದ ಊಟಕ್ಕೆ ಕುಳಿತ ಗುಂಪು, ಒಬ್ಬೊಬ್ಬರು ರಾಗಿ ಮುದ್ದೆಯನ್ನು ಕೈಯಲ್ಲಿ ಹಿಡಿದಿದ್ದಾರೆ. ಮುದ್ದೆಯನ್ನು ಅದುಮುತ್ತಾ ಬಟ್ಟಲಿನ ಆಕಾರಕ್ಕೆ ತಂದು ಸಾರನ್ನೋ ಗೊಜ್ಜನ್ನೋ ತುಂಬಿಸಿಕೊಂಡು ಮೇಲ್ಭಾಗದಿಂದ ತುತ್ತು ಮುರಿಯುತ್ತಾ ನುಂಗುತ್ತಾ ಇರುತ್ತಾರೆ. ಮುದ್ದೆ ಕರಗುವ ವೇಳೆಗೆ ಅಂಗೈಯಲ್ಲಿ ಮತ್ತೊಂದು ಮುದ್ದೆ ಪ್ರತ್ಯಕ್ಷ ಎಂದು ಹಳ್ಳಿಯ ದುಡಿಯುವ ಜನರ ಬದುಕನ್ನು ವಿವರಿಸುವ ಸಂದರ್ಭ ಇದಾಗಿದೆ ಅಂತ ಬರೆದ್ರೆ ಸಾಕು. Move to second sentence. ಎಷ್ಟೋ ಜೋರಾಗಿ ಜಗ್ಗಿದರೂ ಚಿಮ್ಮುತ್ತಿದ್ದುದು ದಾರದಷ್ಟೇ ದಪ್ಪದ ನೀರು. ಆಯ್ಕೆ, ಈ ವಾಕ್ಯವನ್ನು ಚ ಹ ರಘುನಾಥರವರ ರಾಗಿ ಮುದ್ದೆ ಎಂಬ ಗದ್ಯಪಾಠದಿಂದ ಆರಿಸಲಾಗಿದೆ. ಆಯ್ಕೆ ಸಂದರ್ಭ, ಲೇಖಕರು ತಮ್ಮೂರಿನ ಬೋರ್ವೆಲ್ನಲ್ಲಿ ನೀರಿನ ಬಗ್ಗೆ ಹೇಳುವ ಮಾತು ಇದಾಗಿದೆ. ವಿವರಣೆ, ಲೇಖಕರು ತಮ್ಮ ಊರಿನ ಹೋಟೆಲೊಂದರಲ್ಲಿ ಕೆಲಸ ಮಾಡುತ್ತಿದ್ದ ಕರಿಯನನ್ನ ನೆನಪಿಸಿಕೊಳ್ಳುತ್ತಾರೆ. ದೊಡ್ಡದೊಂದು ರಾಗಿ ಮುದ್ದೆಯಂತೆ ಕಾಣುತ್ತಿದ್ದ ಅವನ ಮಕ್ಕಳ ಪಾಲಿಗೆ ಆಶ್ಚರ್ಯದ ವಸ್ತುವಾಗಿದ್ದ. ಅವನು ಲೇಖಕರ ಮನೆಯ ಪಕ್ಕದ ಬೋರ್ವೆಲ್ಗೆ ನೀರಿಗಾಗಿ ಬರುತ್ತಿದ್ದ. ನೀರು ಪಾತಾಳದಲ್ಲಿ ನೆಲೆ ನಿಂತಿದ್ದರಿಂದ ಕರಿಯ ಎಷ್ಟು ಜೋರಾಗಿ ಜಗ್ಗಿದರೂ ಚಿಮ್ಮುತ್ತಿದ್ದುದು ದಾರದಷ್ಟೇ ದಪ್ಪದ ನೀರು ಎಂದು ಹೇಳುತ್ತಾರೆ. ಲೇಖಕರ ತಾಯಿಯ ಹೊಟ್ಟೆ ಆ ದೋವಲ್ ಬಡಿದೆ ಆಸೆಗಟ್ಟಿತು ಎನ್ನುತ್ತಾರೆ ಅನ್ನೋದನ್ನು ನೀವೇನು ಮಾಡಬೇಕಾಗಿತ್ತಪ್ಪ ಅಂದರೆ ಬರೆದ್ರೆ ಉತ್ತರ ಕರೆಕ್ಟ್ ಆಗ್ತದೆ. ಮುಂದಿನ ಪ್ರಶ್ನೆ, ಸೀಕನ್ನು ಚಪ್ಪರಿಸಿದ ರುಚಿ ಇನ್ನೂ ನಾಲಿಗೆಯಲ್ಲಿ ಇದೆ. ಆಯ್ಕೆ, ಈ ವಾಕ್ಯವನ್ನು ಚ ಹ ರಘುನಾಥರವರ ರಾಗಿ ಮುದ್ದೆ ಎಂಬ ಗದ್ಯಪಾಠದಿಂದ ಆರಿಸಲಾಗಿದೆ. ಸೊ ಆಯ್ಕೆ ಆಯಿತು. ಇನ್ನು ಸಂದರ್ಭವನ್ನು ಬರಿಬೇಕಾಗ್ತದೆ. ಸಂದರ್ಭ ಏನದಂದ್ರೆ ಲೇಖಕರು ಸೀಕಿನ ಬಗ್ಗೆ ವರ್ಣಿಸುತ್ತಾ ಈ ಮಾತನ್ನು ಹೇಳಿದ್ದಾರೆ. ವಿವರಣೆ, ರಾಗಿ ಮುದ್ದೆ ಮಾಡಿದ ನಂತರ ಮಡಕೆಯ ತಳದಲ್ಲಿ ಮುದ್ದೆಯ ಅಂಟಿನ ಸಣ್ಣದೊಂದು ಎಳೆ ಉಳಿದಿರುತ್ತದೆ, ಅದೇ ಸೀಕು. ಸೀಕು ಬಾಕು ಎಂದು ಹಳ್ಳಿ ಭಾಷೆಯಲ್ಲಿ ಹೇಳುತ್ತಾರೆ. ಈ ಸೀಕು ತುಂಬ ರುಚಿಕರ. ಒಣಗಿದ ಸೀಕು ಕುರುಂ ಕುರುಂ ಹಪ್ಪಳದಂತೆ ಸ್ವಾದಿಷ್ಟವಾಗಿರುತ್ತದೆ. ಬಾಲ್ಯದಲ್ಲಿ ಅಮ್ಮ ಬಿಡಿಸಿ ಒಲೆಗುಂಡಿನ ಮೇಲಿಟ್ಟ ಸೀಕನ್ನು ನೆನಪಿಸಿಕೊಳ್ಳುತ್ತಾ ಸೀಕನ್ನು ಚಪ್ಪರಿಸಿದ ರುಚಿ ಇನ್ನೂ ನಾಲಿಗೆಯಲ್ಲಿ ಇದೆ ಎನ್ನುತ್ತಾರೆ ಲೇಖಕರು. ಮೂರನೇ ವಾಕ್ಯ, ಮುದ್ದೆ ಮಾಡಲಿಕ್ಕೆ ಪಳಗಿದ ಕೈಗಳೇ ಆಗಬೇಕು. ಆಯ್ಕೆ, ಈ ವಾಕ್ಯವನ್ನು ಚ ಹ ರಘುನಾಥರವರ ರಾಗಿ ಮುದ್ದೆ ಎಂಬ ಗದ್ಯಪಾಠದಿಂದ ಆರಿಸಲಾಗಿದೆ. ಸಂದರ್ಭ, ಲೇಖಕರು ಮುದ್ದೆ ಮಾಡುವ ಕೌಶಲ್ಯದ ಬಗ್ಗೆ ವಿವರಿಸುತ್ತಾ ಈ ಮೇಲಿನ ಮಾತನ್ನು ಹೇಳಿದ್ದಾರೆ. ವಿವರಣೆ: ಲೇಖಕರು ಮುದ್ದೆ ಮಾಡುವ ಕಲೆಯನ್ನು ವಿವರಿಸುತ್ತಾರೆ. ಕುದಿಯುವ ನೀರಿಗೆ ಹಿಟ್ಟು ಬೆರೆಸಿ ಹದವಾಗಿ ಕುದಿಸಿ ಪಾಕಕ್ಕೆ ಬಂದ ಮಿಶ್ರಣವನ್ನು ಉಂಡೆಗಟ್ಟುವ ಪ್ರಕ್ರಿಯೆಗೆ ಅನುಭವ ಬೇಕು. ಮುದ್ದೆ ಗಂಟಾಗದಂತೆ ಪೆಡುಸಾಗದಂತೆ ಮುದ್ದೆ ಮಾಡಲಿಕ್ಕೆ ಕೈಗಳು ಪಳಗಿರಬೇಕು. ಹಬೆಯಾಡುವ ಮುದ್ದೆಯನ್ನು ಕೈ ಒದ್ದೆ ಮಾಡಿಕೊಂಡು ಉಂಡೆಗಟ್ಟುವುದಕ್ಕೂ ಕೌಶಲ್ಯ ಇರಬೇಕು ಎಂದು ಹೇಳುವ ಸಂದರ್ಭ ಇದಾಗಿದೆ. ಮುಂದಿನ ವಾಕ್ಯ, ಸಂದು ಹೋದ ಜೀವನ ಶೈಲಿಯೊಂದರ ಮೆಲುಕು ಅಂತ ಕೇಳಿದ್ದಾರೆ. ಉತ್ತರ: ಈ ವಾಕ್ಯವನ್ನು ಚ ಹ ರಘುನಾಥರವರ ರಾಗಿ ಮುದ್ದೆ ಎಂಬ ಗದ್ಯಭಾಗದಿಂದ ಆರಿಸಲಾಗಿದೆ. ಲೇಖಕರು ತಮ್ಮ ತಾತನ ದೊಡ್ಡಿಯಂತ ಮನೆಯಲ್ಲಿನ ನೆನಪುಗಳನ್ನು ಮಾಡಿಕೊಳ್ಳುತ್ತಾ ಈ ಮಾತುಗಳನ್ನು ಹೇಳಿದ್ದಾರೆ. ವಿವರಣೆ: ತಾತನ ಮನೆಯಲ್ಲಿ ಹತ್ತಾರು ಮಂದಿಗೆ ದೊಡ್ಡ ಬಾಣಿಯಲ್ಲಿ ಮುದ್ದೆ ಮಾಡುತ್ತಿದ್ದ ದಿನಗಳನ್ನು ಲೇಖಕರ ತಾಯಿ ಕತೆ ರೂಪದಲ್ಲಿ ಹೇಳ್ತಾರೆ. ದೇಹದ ಶಕ್ತಿಯನ್ನು ಕ್ರೋಢೀಕರಿಸಿ ದೊಡ್ಡದೊಂದು ಕಟ್ಟಿಗೆಯಲ್ಲಿ ಮುದ್ದೆಯ ಹೆಸರನ್ನು ತೊಳಸುವುದು ಬಲು ಕಷ್ಟದ ಕೆಲಸವಾಗಿತ್ತು. ಕೆಲವೊಮ್ಮೆ ಕೈಯ ಶಕ್ತಿ ಹೆಚ್ಚಾಗಿದೆಯೋ ಮಡಕೆ ಹಳತಾಗಿಯೋ ಕೋಲು ಬಾಣಿಯ ತಳ ಛೇದಿಸಿ ಹೆಸರೆಲ್ಲ ಒಲೆಯ ಪಾಲಾಗಿ ಬಿಡುತ್ತಿತ್ತು. ಆಗ ಆ ಹಿಟ್ಟಿನ ಕೋಲಲ್ಲಿ ಮಗಳ ಅಟ್ಟಾಡಿಸುವ ಅಜ್ಜಿಯ ಸಿಟ್ಟು ಕೇವಲ ಬರಿಯ ನೆನಪುಗಳಲ್ಲ, ಸಂದು ಹೋದ ಜೀವನ ಶೈಲಿಯೊಂದರ ಮೆಲುಕು ಎಂದು ಲೇಖಕರು ಹೇಳುತ್ತಾರೆ ಅಂತ ಬರೆದ್ರೆ ಸಾಕು. ಮುಂದಿನ ವಾಕ್ಯ, ತುಟಿ ಬಣ್ಣ ಕೆಡದಂತೆ ಚಮಚೆಯಲ್ಲಿ ತಿನ್ನುವ ಚಲುವೆಯರು ಅಂತ ಇದೆ. ಉತ್ತರ ಆಯ್ಕೆ: ಈ ವಾಕ್ಯವನ್ನು ಚ ಹ ರಘುನಾಥರವರ ರಾಗಿ ಮುದ್ದೆ ಎಂಬ ಗದ್ಯಪಾಠದಿಂದ ಆರಿಸಲಾಗಿದೆ. ಸಂದರ್ಭ: ಲೇಖಕರು ಜರ್ಮನಿಯಲ್ಲಿ ಹುಡುಗಿಯರು ಮುದ್ದೆ ತಿಂದ ಪ್ರಸಂಗವನ್ನು ನೆನಪಿಸಿಕೊಂಡು ಈ ಮಾತನ್ನು ಹೇಳಿದ್ದಾರೆ. 2006ರಲ್ಲಿ ಜರ್ಮನಿಯಲ್ಲಿ ವಿಶ್ವಕಪ್ ಕ್ರೀಡಾಕೂಟದಲ್ಲಿ ಕ್ಯಾಂಟೀನ್ನಲ್ಲಿ ಮುದ್ದೆ ತಿಂದ ಪ್ರಸಂಗ ಮೆನುವಿನಲ್ಲಿ ರಾಗಿ ಬಾಲ್ ಎಂದು ಸೇರಿಸಲಾಗಿತ್ತು. ವಿದೇಶದಲ್ಲಿ ವಿಶೇಷವಾಗಿದ್ದ ಈ ರಾಗಿ ಬಾಲ್ಗಳನ್ನು ತಟ್ಟೆಯಲ್ಲಿ ಇಟ್ಟುಕೊಂಡು ತುಟಿ ಬಣ್ಣ ಕೆಡದಂತೆ ಚಮಚದಲ್ಲಿ ಹುಡುಗಿಯರು ತಿನ್ನುತ್ತಿದ್ದರು. ಹುಡುಗರು ಇಡೀ ಮುದ್ದೆಯನ್ನೇ ಒಮ್ಮೆಗೆ ಎತ್ತಿಕೊಂಡು ಕಚ್ಚಿ ತಿನ್ನುತ್ತಿದ್ದ ಕ್ಯಾಂಟೀನಿನ ಆ ಸನ್ನಿವೇಶ ರಸಮಯವಾಗಿತ್ತೆಂದು ಲೇಖಕರು ವರ್ಣಿಸುತ್ತಾರೆ ಅಂತ ಬರೆದ್ರೆ ಸಾಕು. ಮುಂದಿನ ವಾಕ್ಯ, ಅದು ಪದಗಳಿಗೆ ನಿಲುಕದ ರಸಾನುಭವ. ಆಯ್ಕೆ: ಈ ವಾಕ್ಯವನ್ನು ಚ ಹ ರಘುನಾಥರವರ ರಾಗಿ ಮುದ್ದೆ ಎಂಬ ಗದ್ಯಪಾಠದಿಂದ ಆರಿಸಲಾಗಿದೆ. ಸಂದರ್ಭ: ರಾಗಿ ಮುದ್ದೆಯು ನೀಡುವ ರಸಸ್ವಾದವನ್ನು ಕುರಿತು ಲೇಖಕರು ಹೇಳುವ ಮಾತು ಇದಾಗಿದೆ. ವಿವರಣೆ: ರಾಗಿ ಮುದ್ದೆಯ ವಿಶೇಷವೆಂದರೆ ಅದು ಯಾವುದೋ ಸಾರಿನೊಂದಿಗೆ ಹೊಂದಿಕೊಳ್ಳುತ್ತದೆ. ಕಿವುಚಿದ ಸಾರು, ಸೊಪ್ಪೆ ಸಾರು, ಹಿತ್ತಕವರೆ, ಕೋಳಿ ಸಾರು, ಹುರುಳಿಕಾಳು ಸಾರು, ಉಪ್ಪು ಮೆಣಸಿನಕಾಯಿ ಗೊಜ್ಜು ಹೀಗೆ ಎಲ್ಲದರೊಂದಿಗೆ ಹೊಂದಿಕೆಯಾಗುತ್ತದೆ. ಕೊನೆಗೆ ಮಜ್ಜಿಗೆಯೊಂದಿಗೆ ಉಪ್ಪು ಮೆಣಸಿನಕಾಯಿ ಗೊಜ್ಜಿನೊಂದಿಗೆ ಮುದ್ದೆಯನ್ನು ಮೆಟ್ಟಿ ಮೆಲ್ಲುವ ಆನಂದವನ್ನು ವಿವರಿಸುತ್ತಾ ಅದು ಪದಗಳಿಗೆ ನಿಲುಕದ ರಸಾನುಭವ ಅಂತ ಹೇಳಿದ್ದಾರೆ ಅಂತ ಬರೆದ್ರೆ ಸಾಕು. ಎಂಟನೇ ವಾಕ್ಯ, ನನ್ನ ದೇಹದ ಮೇಲೆ ಒಂದು ಮುಷ್ಟಿ ರಾಗಿ ಸುರಿಯಿರಿ. ಸಂದರ್ಭ ಆಯ್ಕೆ: ಈ ವಾಕ್ಯವನ್ನು ಚ ಹ ರಘುನಾಥರವರ ರಾಗಿ ಮುದ್ದೆ ಎಂಬ ಗದ್ಯಪಾಠದಿಂದ ಆರಿಸಲಾಗಿದೆ. ಸಂದರ್ಭ: ರಾಗಿ ಲಕ್ಷ್ಮಣಯ್ಯನವರು ತಮ್ಮ ಹೆಂಡತಿಗೆ ಹೇಳುವ ಮಾತಿದು ಅಂತ ಬರಿಬೇಕು.
ವಿವರಣೆ: ಲೇಖಕರು ರಾಗಿ ಬಗ್ಗೆ ಮಾತನಾಡುತ್ತಾ ರಾಗಿ ಲಕ್ಷ್ಮಣಯ್ಯನವರನ್ನು ನೆನೆಯುತ್ತಾರೆ. ಅವರು ರಾಗಿಯ ಬಗ್ಗೆ ಹಲವಾರು ಸಂಶೋಧನೆಗಳನ್ನು ಮಾಡಿ ಹೊಸ ತಳಿಗಳನ್ನು ಪರಿಚಯಿಸ್ತಾರೆ. ಅನಾರೋಗ್ಯದಲ್ಲೂ ರಾಗಿ ಧ್ಯಾನ ಮಾಡುತ್ತಿರುತ್ತಾರೆ. ಶಸ್ತ್ರಚಿಕಿತ್ಸೆಗೆ ಹೋಗುವಾಗಲೂ ವೈದ್ಯರ ಬಳಿ ನಾನು ಚೇತರಿಸಿಕೊಂಡು ರಾಗಿ ಸಂಶೋಧನೆಯಲ್ಲಿ ಮುಂದುವರಿಯಬಹುದಾ ಎಂದು ಕೇಳುತ್ತಾರೆ. ನಂತರ ತಮ್ಮ ಹೆಂಡತಿಗೆ ಶಸ್ತ್ರಚಿಕಿತ್ಸೆ ಫಲಕಾರಿಯಾಗದೇ ಇದ್ದರೆ ಅಂತ್ಯ ಸಂಸ್ಕಾರಕ್ಕೆ ಮೊದಲು ನನ್ನ ದೇಹದ ಮೇಲೆ ಒಂದು ಮುಷ್ಟಿ ರಾಗಿ ಸುರಿಯಿರಿ ಎಂದು ಕೊನೆಯ ಆಸೆಯನ್ನು ಹೇಳಿಕೊಳ್ತಾರೆ ಅಂತ ಬರೆದ್ರೆ ಸಾಕು. ಇನ್ನು ಬಹು ಆಯ್ಕೆ ಪ್ರಶ್ನೆಗಳು. ಗ್ರಾಮದ ಅಧಿದೇವತೆ ಯಾರು ಅಂತ ಕೇಳಿದ್ದಾರೆ. So the right answer is ಏನಪ್ಪ ಅಂತಂದರೆ ನಾಗಮ್ಮ. ಕಣ್ಣುಗಳಲ್ಲಿ ಯಾವುದರ ಸಾಲು ಚಿತ್ರಗಳು ಮೂಡಿಕೊಂಡವು? ಮುದ್ದೆ ಸಾಲು. ಹೋಟೆಲಿನಲ್ಲಿ ಕರಿಯ ಏನು ಕೆಲಸ ಮಾಡುತ್ತಿದ್ದ? ಕಸಮುಸ್ರೆ ಬಳಿತಿದ್ದ. ಊರಿನ ನೀರು ಎಲ್ಲಿ ನೆಲೆ ನಿಂತಿತ್ತು? ಪಾತಾಳದಲ್ಲಿ. ನೀರಿಗಾಗಿ ಕರಿಯ ಏನನ್ನು ತರುತ್ತಿದ್ದ? ದೊಡ್ಡದೊಂದು ಬಾನಿ. ಬಡ ಮಕ್ಕಳ ಪಾಲಿಗೆ ಚಾಕ್ಲೇಟ್ ಯಾವುದು? ಸೀಕು. ರಾಗಿಗೆ ಎಷ್ಟು ಸಾವಿರ ವರ್ಷಗಳ ಇತಿಹಾಸವಿದೆ? 4000 ವರ್ಷ. ರಾಗಿಯಲ್ಲಿ ಸ್ವಲ್ಪ ಸ್ವಲ್ಪವೇ ಬಿಡುಗಡೆಯಾಗುವ ಅಂಶ ಯಾವುದು? ಕಾರ್ಬೋಹೈಡ್ರೇಟ್. ಇನ್ನು ನೆಕ್ಸ್ಟ್ ಬರಬೇಕಾಗಿತ್ತು, ಅಕ್ಕಿ ಗೋಧಿಗೆ ಹೋಲಿಸಿದರೆ ಎಷ್ಟು ಪಟ್ಟು ಹೆಚ್ಚು ಪೌಷ್ಟಿಕವಾಗಿದೆ ಅಂತ ಕೇಳಿದರೆ 8-10 ಪಟ್ಟು ಅನ್ನೋದು ಸರಿಯಾದ ಉತ್ತರ. ಡಾಕ್ಟರ್ CH ಲಕ್ಷ್ಮಣಯ್ಯನವರು ತಮ್ಮ ಪತ್ನಿಗೆ ಹೇಳಿಕೊಂಡ ಕೊನೆ ಆಸೆ ಯಾವುದು ಅಂತ ಕೇಳಿದರು ಫ್ರೆಂಡ್ಸ್. ಅದು ಒಂದು ಮುಷ್ಟಿ ರಾಗಿ ಸುರೀರಿ ಅಂತಕ್ಕಂಥ ಆಯ್ಕೆ ಏನಾಗ್ತದಪ್ಪ ಅಂತಂದರೆ ಕರೆಕ್ಟ್ ಆಗ್ತದೆ. ಸೊ ಇದನ್ನೇ ನೀವೇನು ಮಾಡಬೇಕಾಗಿತ್ತು, ಬರಿಬೇಕಾಗಿತ್ತು. ಸೊ ಮುಂದೆ ಪ್ರಶ್ನೆ ಇರ್ತಕ್ಕಂಥದ್ದು ಏನಿದೆ ಅಂತಂದರೆ 2-3 ವಾಕ್ಯಗಳಲ್ಲಿ ಉತ್ತರಗಳನ್ನು ಬರಿಬೇಕು. ಸೊ ಉತ್ತರ ಮೊದಲ ಪ್ರಶ್ನೆ ಇತ್ತು, ಲೇಖಕರು ಹಾಗೂ ಅವರ ಅಣ್ಣನ ನಾಲಿಗೆ ಮೇಲೆ ನೀರುರಲು ಕಾರಣವೇನು ಅಂತ ಕೇಳಿದರು. ಆಯ್ಕೆ ಅಂದರೆ ಉತ್ತರ, ಲೇಖಕರು ಹಾಗೂ ಅವರ ಅಣ್ಣನು ನಾಗಮ್ಮನ ದೇಗುಲದ ಕಟ್ಟೆಯ ಮೇಲೆ ಕುಳಿತಿರುತ್ತಾರೆ. ಆಗ ಕಟ್ಟಡ ನಿರ್ಮಾಣಕ್ಕೆಂದು ಬಂದಿದ್ದ ಶ್ರಮಿಕರ ಗುಂಪು ಮರದ ನೆರಳಿನಲ್ಲಿ ಬುತ್ತಿ ಬಿಚ್ಚಿ ಮುದ್ದೆ ಹಾಗೂ ಕಿವಿಚಿದ ಸಾರನ್ನು ತೆರೆದೇ ಊಟ ಮಾಡುತ್ತಿದ್ದರು. ಮುದ್ದೆ ಹಾಗೂ ಸಾರಿನ ಘಮ ಮತ್ತು ಮುದ್ದೆಯನ್ನು ಸಾರಿನಲ್ಲಿ ಹೊರಳಿಸುತ್ತಾ ಅವರು ನುಂಗುತ್ತಿದ್ದಾಗ ಲೇಖಕರು ಮತ್ತು ಅವರ ಅಣ್ಣನ ನಾಲಿಗೆಯ ಮೇಲೆ ನೀರುರಿತು. ಮುಂದಿನ ಪ್ರಶ್ನೆ, ನಮ್ಮ ಯಾವ ಜಿಲ್ಲೆಗಳು ರಾಗಿಯ ಕಣಜಗಳಾಗಿವೆ ಅಂತ ಕೇಳಿದರು. ಸೊ ಕರ್ನಾಟಕ ರಾಜ್ಯದಲ್ಲಿನ ಮಂಡ್ಯ, ಮೈಸೂರು, ತುಮಕೂರು, ಕೋಲಾರ ಜಿಲ್ಲೆಗಳು ರಾಗಿಯ ಕಣಜಗಳಾಗಿವೆ ಅಂತ ಬರೆದ್ರೆ ಸಾಕು. ಇನ್ನು ಮೂರನೇ ಪ್ರಶ್ನೆ, ರಾಗಿಯ ಬೀಸುವ ಕಲ್ಲನ್ನು ಕುರಿತು ಜನಪದ ಹೆಣ್ಣು ಮಗಳ ಪ್ರಾರ್ಥನೆ ಯಾವುದು ಅಂತ ಕೇಳಿದರು. ಉತ್ತರ, ರಾಗಿ ಬೀಸುವ ಕಲ್ಲಿನ ಕುರಿತು ಜನಪದ ಹೆಣ್ಣು ಮಗಳ ಪ್ರಾರ್ಥನೆ ಎಂದರೆ ಕಲ್ಲಮ್ಮ ಮಾತಾಯಿ ಮೆಲ್ಲಮ್ಮ ರಾಗಿಯ ಜಲ್ಲ ಜಲ್ಲನೆ ಉದ್ರಮ್ಮ ಅನ್ನೋದು. ಇನ್ನು ಮುದ್ದೆ ಮಾಡಲು ಬೇಕಾದ ಕೌಶಲವೇನು ಅಂತ ಕೇಳಿದ್ದಾರೆ. ಸೊ the answer is, ಕುದಿಯುವ ನೀರಿಗೆ ರಾಗಿ ಹಿಟ್ಟು ಬೆರೆಸಿ ಹದವಾಗಿ ಕುದಿಸಿ ಪಾಕಕ್ಕೆ ಬಂದ ಮಿಶ್ರಣವನ್ನು ಉಂಡೆಗಟ್ಟಬೇಕು. ಗಂಟಾಗದಂತೆ ಪೆಡುಸಾಗದಂತೆ ಪಳಗಿದ ಕೈಗಳಿಂದ ಮುದ್ದೆ ಮಾಡಬೇಕು. ಹಬೆಯಾಡುವ ಮುದ್ದೆಯನ್ನು ಕೈವದ್ದೆ ಮಾಡಿಕೊಂಡು ಉಂಡೆಗಟ್ಟುವುದಕ್ಕೆ ಅನುಭವ ಬೆರೆತ ಕೌಶಲ್ಯವಿರಬೇಕು ಅಂತ ಬರೆದ್ರೆ ಸಾಕು. ಐದನೇ ಪ್ರಶ್ನೆ, ಲೇಖಕರ ಪ್ರಕಾರ ದುಡಿಯುವ ಜನಕ್ಕೆ ಯಾವ ರೀತಿಯ ಮುದ್ದೆ ಇರಬೇಕು ಅಂತ ಕೇಳಿದ್ದಾರೆ.
ಸೊ the answer is, ದುಡಿಯುವ ಜನಕ್ಕೆ ಗೋಡೆಗೆಸೆದರೆ ಪುಟಿಯುವ ಚೆಂಡಿನಂಥ ಗಟ್ಟಿ ಮುದ್ದೆಯೇ ಬೇಕು, ಏಕೆಂದರೆ ಅದು ಜೀರ್ಣವಾಗಲು ಹೆಚ್ಚು ಸಮಯ ತೆಗೆದುಕೊಳ್ಳುತ್ತದೆ. ಇನ್ನು ಯಾವ ಕಾರಣದಿಂದ ಕ್ಯಾಂಟೀನ್ ರಸಮಯ ಸನ್ನಿವೇಶಗಳ ರಂಗಸ್ಥಳವಾಗಿತ್ತು ಅಂತ ಕೇಳಿದ್ದಾರೆ. ಸೊ the answer is, ವಿಶ್ವಕಪ್ ಪಂದ್ಯಾವಳಿ ಜರ್ಮನಿಯಲ್ಲಿ ನಡೆಯುತ್ತಿದ್ದಾಗ ಕ್ಯಾಂಟೀನಲ್ಲಿ ರಾಗಿ ಬಾಲ್ ಮೆನು ಫಲಕದಲ್ಲಿತ್ತು. ಆ ರಾಗಿ ಬಾಲ್ಗಳನ್ನು ತಟ್ಟೆಯಲ್ಲಿ ಇಟ್ಟುಕೊಂಡು ತುಟಿಬನ್ನ ಕೆಡದಂತೆ ಚಮಚೆಯಲ್ಲಿ ತಿನ್ನುವ ಚೆಲುವೆಯರು, ಇಡೀ ಮುದ್ದೆಯನ್ನು ಒಮ್ಮೆಗೆ ಎತ್ತಿಕೊಂಡು ತಿನ್ನುವ ಚೆನ್ನಿಗರ ಕಾರಣದಿಂದ ಕ್ಯಾಂಟೀನ್ ರಸಮಯ ಸನ್ನಿವೇಶಗಳ ರಂಗಸ್ಥಳವಾಗಿತ್ತು. ಇನ್ನು ರಾಗಿಯಲ್ಲಿ ಯಾವ ರೋಗಗಳನ್ನು ತಡೆಯಬಲ್ಲ ಗುಣವಿದೆ ಅಂತ ಕೇಳಿದರು. ಸೊ ರಾಗಿಯಲ್ಲಿ ಹೃದಯ ಬೇನೆ ಮತ್ತು ಕ್ಯಾನ್ಸರ್ ರೋಗವನ್ನು ತಡೆಯಬಲ್ಲ ಗುಣವಿದೆ. ರಕ್ತದಲ್ಲಿನ ಸಕ್ಕರೆ ಅಂಶ ನಿಯಂತ್ರಣ ಮಾಡ್ತದೆ. ಪ್ರತ್ಯಾಮ್ಲ ಗುಣ ಇರುವುದರಿಂದ ದೇಹಕ್ಕೆ ತಂಪು. ರಾಗಿಯಲ್ಲಿನ ಕ್ಯಾಲ್ಸಿಯಂ ಬೆಳೆಯುವ ಮಕ್ಕಳಿಗೆ ಟಾನಿಕ್ ಇದ್ದಂತೆ ಅಂತ ಬರೆದ್ರೆ ಸಾಕು. ಮುಂದಿನ ಪ್ರಶ್ನೆ ಇತ್ತು ಫ್ರೆಂಡ್ಸ್, ಎಸ್, ಮುದ್ದೆ ಕುರಿತು ಕೋಮಲಾಂಗಿಯರಿಗೆ ಇರುವ ಹೆದರಿಕೆ ಯಾವುದು ಅಂತ ಕೇಳಿದ್ದಾರೆ. ಸೊ the answer ಏನಪ್ಪ ಅಂತಂದರೆ, ಮುದ್ದೆಯ ಬಣ್ಣ ಮೈಬಣ್ಣ ಕಂದಿಸುತ್ತದೆಂದು ಕೋಮಲಾಂಗಿಯರು ಕಂಗಾಲಾಗುತ್ತಾರೆ, ಅದು ಮಧುಮೇಹಿಗಳ ಪಥ್ಯವೆಂದು ಮೂಗು ಮುರಿಯುತ್ತಾರೆ ಅಂತ ಬರೆದ್ರೆ ಸಾಕು. ಇನ್ನು ಐದಾರು ವಾಕ್ಯಗಳಲ್ಲಿ ಉತ್ತರಗಳನ್ನು ಬರಿಬೇಕಾಗಿತ್ತು ಫ್ರೆಂಡ್ಸ್. ಸೊ ಫಸ್ಟ್ ಕ್ವಶನ್ ಇತ್ತು, ಹಳ್ಳಿಯ ಜನ ಕೈಯಲ್ಲಿ ಮುದ್ದೆ ತಿನ್ನುವ ಚಿತ್ರಣವನ್ನು ವಿವರಿಸಿರಿ ಅಂತ ನಿಮಗೆ ಏನು ಮಾಡಿದಾರಪ್ಪ ಅಂತಂದರೆ ಕೇಳಿದ್ದಾರೆ. ಸೊ ಇದರಲ್ಲಿ ಫಸ್ಟಲ್ಲಿ ಉತ್ತರಗಳನ್ನು ಏನು ಬರೀತೀರಪ್ಪ ಅಂತಂದರೆ, ಎಸ್, ಹಳ್ಳಿಯ ಚಿತ್ರಗಳಲ್ಲಿ ಜನ ಕೈಯಲ್ಲೇ ಮುದ್ದೆ ತಿನ್ನುವ ಚಿತ್ರಣ ಮರೆಯಲಾಗದ್ದು. ಹೊಲದ ಬದಿಯ ಮರದ ನೆರಳಲ್ಲಿ ಗುಂಪಾಗಿ ಊಟಕ್ಕೆ ಕುಳಿತವರಿಗೆ ಹೊಲದೊಡತಿ ಹೊತ್ತು ತಂದ ಬುತ್ತಿಯಿಂದ ಒಂದೊಂದು ಮುದ್ದೆ ನೀಡುತ್ತಾಳೆ. ಕೈಯಲ್ಲಿ ಮುದ್ದೆಯನ್ನು ಅದುಮುತ್ತಾ ಇಡೀ ಮುದ್ದೆಯನ್ನು ಬಟ್ಟಲಿನ ಆಕಾರಕ್ಕೆ ಬದಲಿಸುತ್ತಾರೆ. ಆ ಮುದ್ದೆ ಗುಂಡಿಯಲ್ಲಿ ಸಾರನ್ನೋ ಗೊಜ್ಜನ್ನೋ ತುಂಬಿಸಿಕೊಂಡು ಎಡ ಅಂಗೈ ಗುನಿಯಲ್ಲಿ ಪವಡಿಸಿದ ಮುದ್ದೆಯ ಮೇಲ್ಭಾಗದಿಂದ ತುತ್ತು ತುತ್ತಾಗಿ ಮುರಿಯುತ್ತಾ ನುಂಗುತ್ತಾ ಇರುತ್ತಾರೆ. ಮುದ್ದೆ ಕರಗುವ ವೇಳೆಗಾಗಲಿ ಅಂಗೈಯಲ್ಲಿ ಮತ್ತೊಂದು ಮುದ್ದೆ ಪ್ರತ್ಯಕ್ಷ. ದುಡಿಯುವ ಜನರ ಹಳ್ಳಿಯ ಬದುಕಿದು ಅಂತ ಬರೆದ್ರೆ ಸಾಕು. ಎರಡನೇ ಪ್ರಶ್ನೆ, ಕರಿಯನ ಜೀವನ ಹೇಗಿತ್ತು, ಜನರು ಆತನನ್ನು ಕಾಣುವ ರೀತಿಯನ್ನು ಲೇಖಕರು ಹೇಗೆ ವಿವರಿಸಿದ್ದಾರೆ ಅಂತ ಕೇಳಿದ್ದಾರೆ. ಸೊ ಉತ್ತರ, ಊರಿನ ಹೋಟೆಲೊಂದರಲ್ಲಿ ಕರಿಯ ಕಸಮುಸುರೆ ಬಳಿಯುತ್ತಿದ್ದನು. ನೋಡಲಿಕ್ಕೆ ಅವನು ದೊಡ್ಡದಾದ ರಾಗಿ ಮುದ್ದೆಯಂತೆಯೇ ಕಾಣುತ್ತಿದ್ದ. ಮಕ್ಕಳಿಗೆ ಅವನು ಆಶ್ಚರ್ಯದ ವಸ್ತು. ಕಪ್ಪಗಿದ್ದುದರಿಂದ ಎಲ್ಲರೂ ಕರಿಯ ಎನ್ನುತ್ತಿದ್ದರು. ಅವನು ನೀರಿಗಾಗಿ ದೊಡ್ಡ ಬಾಣಿಯನ್ನು ತಂದು ಬೋರ್ವೆಲ್ಲನ್ನು ಜೋರಾಗಿ ಜಗ್ಗುತ್ತಿದ್ದರೆ ಸದ್ದು ಫಲಾಂಗು ದೂರ ಕೇಳಿಸುತ್ತಿತ್ತು. ಅವನ ಬಲಪ್ರಯೋಗಕ್ಕೆ ಬೋರ್ವೆಲ್ ಎಲ್ಲಿ ಮುರಿದು ಹೋಗುತ್ತದೆಯೋ ಎಂಬುದು ಎಲ್ಲರೂ ಭಯಪಡುತ್ತಿದ್ದರು. ಮಣ್ಣಿನ ಅರವಿ ತುಂಬಿದಾಗ ಅದನ್ನು ಸಲೀಸಾಗಿ ಭುಜದ ಮೇಲೆ ಇರಿಸಿಕೊಂಡು ಸಾಗುವ ಕರಿಯನನ್ನು ನೋಡಿದರೆ ಎರಡು ಬೃಹತ್ ಗುಡಾಣಗಳು ಒಟ್ಟಿಗೆ ರಸ್ತೆಯಲ್ಲಿ ಸಾಗುತ್ತಿರುವಂತೆ ಭಾಸವಾಗುತ್ತಿತ್ತು. ಕರಿಯನ ಶಕ್ತಿ ಮೂಲದ ಬಗ್ಗೆ ಎಲ್ಲರೂ ಆಶ್ಚರ್ಯಪಡುತ್ತಿದ್ದರು. ಇನ್ನು ರಾಗಿ ಮುದ್ದೆ ಕುರಿತು ಇರುವ ಹತ್ತಾರು ಮೆಚ್ಚುಗೆ ನಂಬಿಕೆ ಮಾತುಗಳಾವವು ಅಂತ ಕೇಳಿದ್ದಾರೆ. ಸೊ ಉತ್ತರ, ಅಕ್ಕಿ ಗೋಧಿಗೆ ಹೋಲಿಸಿದರೆ ರಾಗಿ 8 ಪಟ್ಟು ಹೆಚ್ಚು ಪೌಷ್ಟಿಕ, ರೋಗ ನಿರೋಧಕ, ರಕ್ತದಲ್ಲಿನ ಸಕ್ಕರೆಯ ಅಂಶ ನಿಯಂತ್ರಣ ಮಾಡ್ತದೆ. ಪ್ರತ್ಯಾಮ್ಲ ಗುಣ ಹೊಂದಿರೋದ್ರಿಂದ ರಾಗಿ ತಿನಿಸು ದೇಹಕ್ಕೆ ತಂಪು. ರಾಗಿಯಲ್ಲಿ ಹೃದಯದ ಬೇನೆ ಹಾಗೂ ಕ್ಯಾನ್ಸರನ್ನು ತಡೆಗಟ್ಟಬಲ್ಲ ಔಷಧೀಯ ಗುಣಗಳಿವೆ. ತೆಳ್ಳಗಾಗಬೇಕೆನ್ನುವರಿಗೆ ರಾಗಿ ಮುದ್ದೆ ಹೇಳಿ ಮಾಡಿಸಿದ ಊಟ.
ಈ ಪರಿಯ ರಾಗಿ ಹಸುಳೆಗಳಿಗೆ ಪೌಷ್ಟಿಕ ಆಹಾರ. ರಾಗಿ ಹಿಟ್ಟಿನ ಸೂಪ್ ಹೀರುವ ಮಕ್ಕಳು ಕೆನೆ ತುಂಬಿಕೊಂಡು ನಳನಳಿಸುತ್ತಾರೆ. ರಾಗಿಯಲ್ಲಿನ ಅಧಿಕ ಪ್ರಮಾಣದ ಕ್ಯಾಲ್ಸಿಯಂ ಮಕ್ಕಳ ಬೆಳವಣಿಗೆಗೆ ನಿಟ್ಟಿನಲ್ಲಿ ಟಾನಿಕ್ ಇದ್ದಂತೆ. ಹೀಗಾಗಿ ರಾಗಿ ಮುದ್ದೆ ಹತ್ತಾರು ಮೆಚ್ಚುಗೆ ನಂಬಿಕೆಯ ಮಾತುಗಳಿಗೆ ಪ್ರಸಿದ್ಧವಾಗಿದೆ ಅಂತ ಬರೆದ್ರೆ ಸಾಕು. ನಾಲ್ಕನೇ ಪ್ರಶ್ನೆ, ರಾಗಿ ಮುದ್ದೆ ಯಾವ ಬಗೆಯ ಸಾರುಗಳ ಜೊತೆ ಸೇರಿ ಎಂತಹ ರಸಾನುಭವವನ್ನು ಸೃಷ್ಟಿಸುತ್ತದೆ ವಿವರಿಸಿರಿ. ರಾಗಿ ಮುದ್ದೆಗೂ ಸೊಪ್ಪಿನ ಸಾರಿಗೂ ಹೇಳಿ ಮಾಡಿಸಿದ ಜೊತೆ. ಹಾಗೆ ನೋಡಿದರೆ ಮುದ್ದೆಗೆ ಯಾವ ಎಸುನೊಂದಿಗೂ ಹೊಂದಿಕೊಳ್ಳುವ ಗುಣವಿದೆ. ಕಿವುಚಿದ ಸಾರು, ಸೊಪ್ಪು ಸಾರು, ಹಿತಕವರೆ, ಮೊಳಕೆಯೊಡೆದ ಹುರುಳಿಕಾಳು ಇದು, ಉಪ್ಪು ಮೆಣಸಿನಕಾಯಿ ಗೊಜ್ಜು, ಕೋಳಿ ಸಾರು, ಹೀಗೆ ಎಲ್ಲರೊಂದಿಗೆ ರಾಗಿ ಹಿಟ್ಟು ಅನುರೂಪ ಜೋಡಿಯಾಗಬಲ್ಲದು. ಯಾವುದೂ ಇಲ್ಲದಿದ್ದರೂ ಕೊನೆಗೆ ನೀರು ಮಜ್ಜಿಗೆ ಇದ್ದರೂ ಸಾಕು. ಮಜ್ಜಿಗೆಯಲ್ಲಿ ಮುದ್ದೆಯನ್ನು ಕದರಿ ಕುಡಿಯುವ ಸುಖ, ಉಪ್ಪು ಮೆಣಸಿನಕಾಯಿ ಗೊಜ್ಜಿನೊಂದಿಗೆ ಮುದ್ದೆಯನ್ನು ಮದ್ದಿ ಮಲ್ಲುವ ಆನಂದವನ್ನು ಅನುಭವಿಸಿದವರೇ ಬಲ್ಲರು. ಅದು ಮಗಳಿಗೆ ನಿಲುಕದ ರಸಾನುಭವ ಅನ್ನೋದನ್ನು ಏನು ಮಾಡಿದಾರಪ್ಪ ಅಂತಂದರೆ ಕೇಳಿದ್ದಾರೆ. ಪದಗಳಿಗೆ ನಿಲುಕದ ರಸಾನುಭವ. ಇನ್ನು ಐದನೇ ಕ್ವಶನ್, ಡಾಕ್ಟರ್ CS ಲಕ್ಷ್ಮಣಯ್ಯನವರ ರಾಗಿ ಸಂಶೋಧನೆ ಮತ್ತು ರಾಗಿ ಪ್ರೀತಿಯನ್ನು ವಿವರಿಸಿರಿ. ಸೊ ರಾಗಿ ಲಕ್ಷ್ಮಣಯ್ಯ ಎಂದೇ ಪ್ರಖ್ಯಾತರಾದ ಡಾಕ್ಟರ್ CS ಲಕ್ಷ್ಮಣಯ್ಯನವರು ಸಂಪರ್ಕ ಪದ್ಧತಿ ಮೂಲಕ ಹೊಸ ತಳಿಗಳ ಅನ್ವೇಷಣೆಯಲ್ಲಿ ತೊಡಗಿಸಿಕೊಂಡರು. ಈ ನಿಟ್ಟಿನಲ್ಲಿ ಮೈಸೂರು ಹಾಗೂ ತಮಿಳುನಾಡಿನ ತಳಿಗಳನ್ನು ಬಳಸಿಕೊಂಡರು. ಪರಿಣಾಮವಾಗಿ ಕರ್ನಾಟಕದಲ್ಲಿ ರಾಗಿ ಕ್ರಾಂತಿಯಾಯಿತು. ಮಳೆ ಅನುಸರಿಸಿ ಎರಡು ಬೆಳೆಗೆ ಬದಲಾದ ವರ್ಷದ ಎಲ್ಲ ಅವಧಿಯಲ್ಲೂ ರಾಗಿ ಬೆಳೆಯನ್ನು ರೈತರು ಬೆಳೆಯಲು ಪ್ರಾರಂಭವನ್ನು ಮಾಡ್ತಾರೆ. ಅನಾರೋಗ್ಯ ಪೀಡಿತರಾದಾಗಲೂ ಲಕ್ಷ್ಮಣಯ್ಯನವರು ರಾಗಿ ಧ್ಯಾನವನ್ನು ಮರೆಯಲಿಲ್ಲ. ಶಸ್ತ್ರಚಿಕಿತ್ಸೆ ಸಂದರ್ಭದಲ್ಲೂ ವೈದ್ಯರಿಗೆ ಚಿಕಿತ್ಸೆಯ ನಂತರ ನಾನು ಚೇತರಿಸಿಕೊಂಡು ರಾಗಿ ಸಂಶೋಧನೆಯಲ್ಲಿ ಮುಂದುವರಿಯೋದು ಸಾಧ್ಯವಾ? ಹಾಗಿದ್ದರೆ ಮಾತ್ರ ನನ್ನನ್ನು ಶಸ್ತ್ರಚಿಕಿತ್ಸೆಗೆ ಒಳಪಡಿಸಿ, ಇಲ್ಲದಿದ್ದರೆ ಸಾಯಲು ಬಿಡಿ ಎಂದು ವೈದ್ಯರನ್ನು ಕೇಳಿಕೊಂಡಿದ್ದರಂತೆ. ಅವರ ಶಸ್ತ್ರಚಿಕಿತ್ಸೆ ಯಶಸ್ವಿಯಾಗಲಿಲ್ಲ. ಅಂತ್ಯ ಸಂಸ್ಕಾರಕ್ಕೆ ಮೊದಲು ನನ್ನ ದೇಹದ ಮೇಲೆ ಒಂದು ಮುಷ್ಟಿ ರಾಗಿ ಸುರಿಯಿರಿ ಎಂದು ಲಕ್ಷ್ಮಣಯ್ಯವರು ತಮ್ಮ ಕೊನೆಯ ಆಸೆಯನ್ನು ಪತ್ನಿಯ ಬಳಿ ಹೇಳಿಕೊಂಡಿದ್ದರು ಅಂತ ಬರೆದ್ರೆ ಸಾಕು. ಇಷ್ಟಿತ್ತು.